ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ಎಲ್ಲರಿಗೂ Hello Shrimathi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಿಮಗೆ ಗೊತ್ತಿದೆ ಅಲ್ವಾ, ಈಗ ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ನಮಗೆ ಮಕ್ಕಳಿದ್ದಾರೆ ಅಂತಂದರೆ ಇವಾಗ ಜನ್ಮಾಷ್ಟಮಿ ಬಂತು ಅಂದ ತಕ್ಷಣವೇ ನಮಗೆ ತುಂಬ ಹುರುಪು, ಏನೋ ಒಂಥರ ಹುಮ್ಮಸ್ಸು ಅಲ್ವಾ. ನನ್ನ ಮಗನಿಗೆ ಕೃಷ್ಣನ ಪಾರ್ಟ್ ಹಾಕಬೇಕು, ರಾಧೆ ಪಾರ್ಟ್ ಹಾಕಬೇಕು ಅಂತ ಹೇಳಿ ಸೇಮ್ ನಿಮ್ಮದೇ ಥರ ಫೀಲಿಂಗ್ಸ್ ನನಗೂ ಕೂಡ ಇತ್ತು. ನನ್ನ ಮಗನ ಫಸ್ಟ್ ಇಯರು ಕೃಷ್ಣ ಜನ್ಮಾಷ್ಟಮಿಗೆ ಕೃಷ್ಣನ ಪಾರ್ಟ್ ಹಾಕ್ಸೋಣ ಅಂದ್ಕೊಂಡು ನಾನು ಒಂದಿನ ಶಾಪಿಂಗಿಗೆ ಹೊರಟೆ. ಬಟ್ ಆದರೆ ನನಗೆ ಶಾಪಲ್ಲಿ ಯಾವುದೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ಡ್ರೆಸ್ ಒಂದು ಬಿಟ್ಟು. ಹಾಗಾಗಿ ನಾನೇ ಪ್ಲ್ಯಾನ್ ಮಾಡಿದೆ, ಯಾಕೆ ನಾನು ಸುಮ್ಮನೆ ಮನೇಲಿರ್ತೀನಲ್ವ, ಕಿರೀಟನ ನನ್ನ ಮಗನಿಗೋಸ್ಕರ ಮಾಡಬಾರ್ದು ಅಂತ. ಅದು ಲಾಸ್ಟ್ ಒಂದು ಮೆಮೊರಿ ಕೂಡ ಇರುತ್ತೆ ಅಂದ್ಬಿಟ್ಟು ನಾನೇ ಟ್ರೈ ಮಾಡಿದೆ. ಅದಕ್ಕೆ ಬೇಕಾಗಿರೋಂಥ ಐಟಮ್ಸನ್ನು ಮಾತ್ರ ನಾನು ಶಾಪಿಂಗ್ ಮಾಡ್ಕೊಂಡು ಬಂದೆ. ನಾನು ಕಿರೀಟ ಮಾಡುವಾಗ ನನ್ನ ಗಂಡ ನನಗೆ ತುಂಬ ಹೆಲ್ಪ್ ಮಾಡಿದರು. ಬೀಡ್ಸ್ ಸೆಲೆಕ್ಷನ್ ಇರ್ಬೋದು, ಗಮ್ ಹಾಕಿ ಕೊಡೋದಾಗಿರ್ಬೋದು, ಪ್ರತಿಯೊಂದಕ್ಕೂ. ಸೊ ಅದು ನನಗೆ ತುಂಬಾ ಚೆನ್ನಾಗಾಯಿತು, ತುಂಬಾ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ತುಂಬ ಚೆನ್ನಾಗಿತ್ತು ಅಂತ. ಕೊಳಲು ಕೂಡ ನಮ್ಮ ಮನೆಯವ್ರು ಚಿಕ್ಕವರಿದ್ದಾಗ ತೊಗೊಂಡಿದ್ದಿತ್ತು, ಅದಕ್ಕೂ ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂದ್ಬಿಟ್ಟು ಸಮ್ ಲೇಸನ್ನು ತೊಗೊಂಡು ನಾನು ಅದಕ್ಕೆ ಲೇಯರನ್ನು ಹಾಕಿದೆ. ತುಂಬ ಚೆನ್ನಾಗಿ ಬಂದಿತ್ತು ನೋಡಿ. ತೋಳು ಬಂದು ಮತ್ತು ಕಿರೀಟ ಎರಡನ್ನು ನಾನೇ ಮಾಡಿರೋದು. ತುಂಬಾ ನನಗೆ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗಿದ್ದರೆ.